ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರಿನಲ್ಲಿ ಇದೇ ಪ್ರಥಮ ಬಾರಿಗೆ ತುಮಕೂರಿನ ಸಾಹೇ ಶ್ರೀ ಸಿದ್ಧಾರ್ಥ ಅಕಾಡೆಮಿ ಆಫ್ ಹೈಯರ್ ಎಜುಕೇಶನ್ ವಿಶ್ವವಿದ್ಯಾಲಯದ ಅಖಿಲ ಭಾರತ ಅಂತರದ ವಿಶ್ವವಿದ್ಯಾಲಯ ನೆಟ್ ಬಾಲ್ ಚಾಂಪಿಯನ್ಶಿಪ್ ಅನ್ನು ತುಮಕೂರಿನಲ್ಲಿ ಆಯೋಜಿಸಲಾಗಿದೆ. ದಿನಾಂಕ 12-3-2024ರಿಂದ 15-3-2024ರವರೆಗೆ ನಡೆಯಲಿರುವ ಈ ಟೂರ್ನಿಯಲ್ಲಿ ದೇಶದ 71 ವಿಶ್ವವಿದ್ಯಾನಿಲಯದ ತಂಡಗಳು ಭಾಗವಹಿಸಲಿವೆ ಎಂದು ಪತ್ರಕರ್ತರಿಗೆ ತಿಳಿಸಿದ್ದಾರೆ.
24ನೇ ಇಸ್ವಿನಲ್ಲಿ ನಾವು ಪ್ರಥಮ ಬಾರಿಗೆ ಈ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿದ್ದೀವಿ. ನಮಗೊಂದು ಬಹಳ ಆಸೆ ಇತ್ತು. ಸ್ವಾತಂತ್ರ್ಯ ನಂತರ ನಮ್ಮ ತುಮಕೂರು ಪ್ರದೇಶದಲ್ಲಿ ಒಂದು ನ್ಯಾಷನಲ್ ಲೆವೆಲ್ ಯಾವುದೇ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗಿರಲಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಕುಲಾಧಿಪತಿಗಳನ್ನು ಕೇಳಿದಾಗ ಅವರು ಸ್ವತಃ ಸ್ಪೋರ್ಟ್ಸ್ ಪರ್ಸನ್ ಆಗಿರೋದ್ರಿಂದ ಉತ್ತೇಜನ ಕೊಟ್ಟು, ಏಕೆಂದರೆ ಇದು All India International University Association, AIU ಅಂತ ಇದೆ. ಅದು ಸುಮಾರು 98 ವರ್ಷದ ಹಳೆಯ ಆರ್ಗನೈಸೇಷನ್. ಅವರು ಪರ್ಮಿಷನ್ ಕೊಟ್ಟಿರೋದು. ಯಾಕೆಂದರೆ ಪರ್ಮಿಷನ್ ತಗೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ನಮ್ಮದು ಟೈರ್ 2 ಸಿಟಿಯಾಗಿ ತುಮಕೂರು ನಗರದಲ್ಲಿ ನಮ್ಮ ಡೀಮ್ಡ್ ಯೂನಿವರ್ಸಿಟಿನಲ್ಲಿ ಪರ್ಮಿಷನ್ ಮೇಲೆ ಸಮಯ ಸಹ ಜಾಸ್ತಿ ಇರಲಿಲ್ಲ. ಸುಮಾರು ಒಂದು 7 ವಾರ ಇದ್ದಾಗ ನಾವು ನಮ್ಮ ಕುಲಾಧಿಪತಿಗಳನ್ನ ಕೇಳಿದಾಗ, ಅಷ್ಟು ಶಾರ್ಟ್ ಟೈಮ್ನಲ್ಲಿ ಅವ್ರಿಗೆಲ್ಲ ಅಕಾಮಿಡೇಷನ್ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ, ವ್ಯವಸ್ಥೆ ಕಷ್ಟ ಆಗುತ್ತೆ. ಯಾಕೆಂದರೆ ನಮ್ಮ ಈ ಏನಿದು ಮಾಡ್ತೀವೋ, ಇಡೀ ರಾಷ್ಟ್ರಕ್ಕೆ ಇಂಥ ಒಂದು ನೆಟ್ ಬಾಲ್ನ ಕಾಂಪಿಟೇಷನ್ನ ನಮ್ಮ ಸಿದ್ಧಾರ್ಥ ಯೂನಿವರ್ಸಿಟಿನಲ್ಲಿ ಮಾಡಿದ್ರು ಅಂತ ಹೇಳಿ ತಲುಪುತ್ತೆ. ಅದರಿಂದ ವ್ಯವಸ್ಥಿತವಾಗಿ ಮಾಡಿ ಅಂತ ಹೇಳಿ ಸುಮಾರು ಎಲ್ಲರನ್ನೂ ಸಹಿತ ನನ್ನೊಟ್ಟಿಗೆ ನಮ್ಮ ವಿಶ್ವವಿದ್ಯಾಲಯದವ್ರದ್ದು ನಮ್ಮ ಎಲ್ಲ ಸ್ಟಾಫ್ನು ಕರೆದು ಮಾತಾಡಿದ್ರು, ವ್ಯವಸ್ಥಿತವಾಗಿ ಮಾಡಿ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಮುಂದಿನ ವಾರದ 12ರಿಂದ 15ನೇ ತಾರೀಕುವರೆಗೂ 4 ದಿವಸ ನಮ್ಮ ತುಮಕೂರಿನಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲೇ ಈ ಆಲ್ ಇಂಡಿಯಾ ಲೆವೆಲ್ನಲ್ಲಿ ನೆಟ್ಬಾಲ್ ಮೆನ್ ಪುರುಷರ ಪಂದ್ಯಾವಳಿ ಏರ್ಪಡಿಸಿದ್ದೀವಿ. ಸುಮಾರು 72 ಟೀಮ್ಗಳು ರಿಜಿಸ್ಟರ್ ಮಾಡಿದ್ದಾರೆ. ಸುಮಾರು 60% ಹೊರ ರಾಜ್ಯಗಳಿಂದಲೇ ಬಂದಿರೋದೆಲ್ಲದನ್ನು ಸಹಿತ. ಹೆಚ್ಚಿನ ಜನ ಉತ್ತರ ಭಾರತದವರು ಈ ನೆಟ್ಬಾಲ್ ಕಾಂಪಿಟೇಷನ್ ಆಡುವಂಥವ್ರು ಬರ್ತಾ ಇದ್ದಾರೆ. ಅವ್ರುಗಳಿಗೆ ನಮ್ಮ ಈ ಏನು ಈಗ ಅಂದರೆ ಕರ್ನಾಟಕ ಅಂದರೆ ಬೆಂಗಳೂರು ಅಂತಾರೆ, ಅದರಲ್ಲೂ ಸಹಿತ ಪಕ್ಕದ ತುಮಕೂರಿನ ಈ ಒಂದು ಪರಿಚಯ ಮಾಡಬೇಕು ಅಂತ ಹೇಳಿ ಒಂದು ಉತ್ತಮವಾದ ಎರಡನೇ ದಿವಸ ಸಾಯಂಕಾಲ ಕಲ್ಚರಲ್ ಪ್ರೋಗ್ರಾಮ್ ಸಹ ಇಟ್ಕೊಂಡಿದ್ವಿ. ನಮಗೆ ಸಮಯ ಅಭಾವ ಆಗಿರೋದ್ರಿಂದ ಇನ್ನೂ ಸಹಿತ ಜಾಸ್ತಿ ಸಮಯ ಸಿಕ್ಕರೂ ಬಹಳ ವಿಜೃಂಭಣೆಯಿಂದ ಮಾಡುವಂಥ ನಮಗೆ ಪ್ಲ್ಯಾನ್ಸ್ ಇತ್ತು. ಬಟ್ ಅಷ್ಟೇ ಇದ್ರೂ ಸಹಿತ ನನ್ನ ಎಲ್ಲ ಸಹೋದ್ಯೋಗಿಗಳು ಸಹಿತ ಸೇರಿಕೊಂಡು, ಏಕೆಂದರೆ ತಮಗೆ ಒಂದು ಹೇಳ್ಕೊಳ್ಕೆಂದ್ರೆ ಇವತ್ತೇನಾದರೂ ನಾಳೆ ನಾವು ಮುಂದಿನ ವಾರ ಸಕ್ಸೀಡ್ ಆಗ್ತಂದರೆ ಅದಕ್ಕೆ ನಮ್ಮ ಶಶಿ ಇರ್ಬೋದು, ರುದ್ರೇಶ್ ಇರ್ಬೋದು, ದಿವಾಕರ್ ಇರ್ಬೋದು, ಒಂದೇ ಸಮ ಪ್ರಯತ್ನ ಮಾಡಿ ಅದ್ರ ಜೊತೆಗೆ ನಮ್ಮ ಮಾನ್ಯ ಕುಲಾಧಿಪತಿಗಳು ಸಹ ಬಂದು ಒಂದ್ಸಲ ಇನ್ಸ್ಪೆಕ್ಷನ್ ಮಾಡ್ಕೊಂಡ್ಬಂದರು ಪ್ರಿಪರೇಷನ್ಸ್ ಎಲ್ಲ. ಯಾಕೆಂದರೆ ಅವರು ಸ್ವತಃ ಸ್ಪೋರ್ಟ್ಸ್ ಪರ್ಸನ್ ಆಗಿರೋದ್ರಿಂದ ಅವರು ಸಹ ಅಷ್ಟೇ. ಇನ್ನು ಅವರ ಶ್ರೀಮತಿಯವರಂಥ ಶ್ರೀಮತಿ ಕನಿಕಾ ಪರಮೇಶ್ವರ್ ಅವರು ಸಹಿತ ಅಷ್ಟೇ. ಕಲ್ಚರಲ್ ಪ್ರೋಗ್ರಾಮ್ ಬೆಳಿಗ್ಗೆಯಿಂದ ಸುಮಾರು 4 ಗಂಟೆ ಕುಂತ್ಕೊಂಡು ಎಲ್ಲದನ್ನೂ ಸಹಿತ ವೀಕ್ಷಣೆ ಮಾಡಿ, ಏಕೆಂದರೆ ಯಾವುದೇ ಒಂದು ಕುಂದುಕೊರತೆ ಇರಬಾರ್ದು. ನಂತರ ಅವರಿಗೆ ಕೊಡತಕ್ಕಂಥ ಊಟದಲ್ಲೂ ಸಹ ಯಾವುದೇ ರೀತಿಯಲ್ಲಿ ಕುಂದುಕೊರತೆ ಇರಬಾರ್ದು, ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಬಾರ್ದು. ನಂತರ ಸ್ಟೇಟ್ನ ಆಟ ಆಡೋ ಇದ್ರೂ ಸಹಿತ ಅಷ್ಟೇ. ನಾವು 1.5 ತಿಂಗಳಿಂದ ನಾವು ಅದನ್ನು ಲೆವೆಲ್ ಮಾಡೋದು ಯಾವ್ಯಾವ ಮತ್ತು ಬೆಂಗಳೂರಿನಿಂದ ಮತ್ತು ಇತರೆ ವಿಶ್ವವಿದ್ಯಾಲಯಗಳಿಂದ ಬಂದು ನಮಗೆ ಇಲ್ಲಿ ಬಂದು ಪರೀಕ್ಷೆ ಮಾಡಿದ್ದಾರೆ. ನಂತರ ಅವರು ಸಹ ಬಹಳ ಜನ ಸಹಕಾರ ಕೊಟ್ಟಿದ್ದಾರೆ ನಮಗೆ. ಬೇರೆ ವಿಶ್ವವಿದ್ಯಾಲಯದಲ್ಲಿ ಯಾರಾದರೂ ಕಾಂಪಿಟೇಷನ್ ಮಾಡಿರೋರು ಸಹಿತ ನ್ಯಾಷನಲ್ ಲೆವೆಲ್, ಏಕೆಂದರೆ ಈ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಈ ಥರ ಟೈರ್ 2 ಸಿಟಿನಲ್ಲಿ ಮಾಡೋದು ಬಹಳ ಕಷ್ಟ. ಯಾಕೆಂದರೆ ಸೌಲಭ್ಯಗಳನ್ನ ಹೊಂದಿಸ್ಕೊಳ್ಳೋದು, ಏನಾದರೂ ತೊಂದರೆ ಆಗದಂಗೆ. ಆ ನಿಟ್ಟಿನಲ್ಲಿ ನಮ್ಮ ಅವ್ರಿಗೆಲ್ಲ ವ್ಯವಸ್ಥೆನ ನಮ್ಮ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮತ್ತು ನಮ್ಮ ಜಿಲ್ಲಾ ಮಟ್ಟದ ನಮ್ಮದೇನು ಈ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇದೆ, ಅಲ್ಲಿ ಸಹ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಅವ್ರಿಗೆ ಹೋಗಿ ಬರಲಿಕ್ಕೆ ವ್ಯವಸ್ಥೆ, ಈ ತಂಗಲಿಕ್ಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ. ಅವ್ರ ನಂತರ ಸುಮಾರು ಒಂದು 80 ಜನ ತರಬೇತುದಾರರು ಬಂದಿದ್ದಾರೆ ಅವರು. ಒಂದು ಪ್ರತಿ ಟೀಮ್ನಲ್ಲೂ ಸಹಿತ 12 ಜನ ಇರ್ತಾರೆ. ಒಂದು ಆಟಗಾರ 805 ಜನ ಬರ್ತಾರೆ. ಒಟ್ಟು ಒಂಥರ ಆ 4 ದಿವಸ ನಮ್ಮ ಈ ತುಮಕೂರು ನಗರ ಒಂಥರ ಹಬ್ಬದ ವಾತಾವರಣ ಇರುತ್ತೆ. ಯಾಕೆಂದರೆ
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.